Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು January 1 Bigboss second promo ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸೆಕೆಂಡ್ ಪ್ರೋಮೋ ಕೂಡ ರಿಲೀಸ್ ಆಯಿತು. ಸೆಕೆಂಡ್ ಪ್ರೋಮೋದಲ್ಲಿ ಏನು ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಮಂಡೇ ಆಗಿರೋದ್ರಿಂದ ನಾಮಿನೇಷನ್ ಇದೆ. ಸೊ ನಾಮಿನೇಷನ್ ಪ್ರಕ್ರಿಯೆ ಏನಿರುತ್ತೆ ಅದನ್ನ ತೋರಿಸಿದ್ದಾರೆ. ಆ್ಯಂಡ್ ಈ ವಾರ ಕೂಡ ಓಪನ್ ನಾಮಿನೇಷನ್ ಇದೆ. ಓಪನ್ ನಾಮಿನೇಷನಲ್ಲಿ ನಮಗೆ ತೋರಿಸಿರೋ ಪ್ರಕಾರ ಫಸ್ಟ್ ಬಂದು ನಮಗೆ ತುಕಾಲಿ ಸಂತು ಅವರು ಪ್ರತಾಪ್ ಅವ್ರನ್ನ ನಾಮಿನೇಟ್ ಮಾಡೋದು ತೋರಿಸ್ತಾ ಇದ್ದಾರೆ. ಬಟ್ ನೇಮ್ ಅಲ್ಲ, ರೀಸನ್ ಹೇಳಿಲ್ಲ. ಆ್ಯಂಡ್ ನಮ್ರತಾ ಅವರು ಬಂದು ವರ್ತೂರ್ ಸಂತೋಷ್ನ ನಾಮಿನೇಟ್ ಮಾಡಿದ್ದಾರೆ, ರೀಸನ್ ಹೇಳಿಲ್ಲ. ನೆಕ್ಸ್ಟ್ ಇವಾಗ ಮೇನ್ ಮ್ಯಾಟರಿಗೆ ಬರೋದಾದರೆ ಸಂಗೀತ ಅವ್ರದ್ದು ತೋರಿಸಿದ್ದಾರೆ. ಸಂಗೀತ ಅವರು ಬಂದು ಕಾರ್ತಿಕ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ನಾಮಿನೇಟ್ ಮಾಡಿಬಿಟ್ಟು ರೀಸನ್ ಏನು ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಕಾರ್ತಿಕ್ ಅವರು ಮಾತಾಡ್ತಿರೋದು ನನಗೆ ಸರಿ ಅನ್ನಿಸ್ತಾ ಇಲ್ಲ. ನನ್ನ ಕಾರ್ತಿಕ್ ಮಧ್ಯೆ ಏನೇ ನಡೆದಿದ್ರು ಕೂಡ ಅದನ್ನ ಅವರು ಬೇರೆ ರೀತಿ ಪೋರ್ಟ್ರೇ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ಅದಲ್ಲದೆ ಕಾರ್ತಿಕ್ ಅವರು ಅವ್ರಿಗೆ ತುಂಬ ಈಗೋಸ್ಟಿಕ್ ಇದೆ ಅಂತ ಹೇಳಿ ಕೂಡ ಒಂದು ಸ್ಟೇಟ್ಮೆಂಟ್ನ ಮಾಡ್ತಾರೆ. ಇದಿಷ್ಟನ್ನು ಸಂಗೀತ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಬಂದು ಕಾರ್ತಿಕ್ ಟರ್ಮ್ ಇರುತ್ತೆ. ಸೊ ಕಾರ್ತಿಕ್ ಬಂದು ಆಬ್ವಿಯಸ್ಲಿ ಸಂಗೀತ ನೇಮ್ನ ಹೇಳ್ತಾರೆ. ಸಂಗೀತ ನೇಮ್ನ ಹೇಳಿಬಿಟ್ಟು ನೆಕ್ಸ್ಟ್ ಬಂದು ಕಾರ್ತಿಕ್ ಟರ್ಮ್ ಇರುತ್ತೆ. ಕಾರ್ತಿಕ್ ಬಂದು ಸಂಗೀತನ ಹೆಸರನ್ನ ಹೇಳ್ತಾರೆ. ಸಂಗೀತನ ಹೆಸರನ್ನ ಹೇಳಿಬಿಟ್ಟು ಸಂಗೀತನಿಗೆ ರೀಸನ್ ಏನು ಕೊಡ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಅವ್ರು ಮಾಡ್ತಿರೋ ತಪ್ಪಿನ ಅರಿವಿಲ್ಲ, ಅಂದರೆ ಅವ್ರು ಮಾಡ್ತಿರೋ ತಪ್ಪುಗಳ ಬಗ್ಗೆ ಅವ್ರಿಗೆ ಅರಿವೇ ಇಲ್ಲ, ಆದರೂ ಕೂಡ ಬೇರೆಯವ್ರನ್ನ ಇಂಡಿಕೇಟ್ ಅಂದರೆ ಪಾಯಿಂಟ್ ಔಟ್ ಮಾಡ್ತಾರೆ. ಆ್ಯಂಡ್ ಅವ್ರು ಯಾವ ಥರ ಅಂದರೆ ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಕೊಳ್ತಾರೆ. ಹೇಗಂದರೆ ಈ ವಾರ ಇವ್ರ ಜೊತೆ ಇದ್ದರೆ ನನಗೆ ಜಾಸ್ತಿ ಬೆನಿಫಿಟ್ ಇದೆ ಅಂತ, ಯಾರ ಜೊತೆ ಇದ್ದರೆ ಜಾಸ್ತಿ ಬೆನಿಫಿಟ್ ಇದೆ ಅಂತ ನಂಗೆ ಅವ್ರಿಗೆ ಅನಿಸುತ್ತೆ, ಆ ಥರ ಅವರು ಎಲ್ಲರ ಜೊತೆ ಕೂಡ ಇರ್ತಾರೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಇವಾಗ ಯಾವುದ್ರ ಬಗ್ಗೆ ಅವ್ರು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಸಮ್ಟೈಮ್ಸ್ ಅವರು ವಿನಯ್ ಜೊತೆ ತುಂಬ ಚೆನ್ನಾಗಿರ್ತಾರೆ ಅಲ್ವಾ, ಅದರಿಂದ ವಿನಯ್ ಜೊತೆ ಚೆನ್ನಾಗಿದ್ದಾಗ ಬೆನಿಫಿಟ್ ಇದ್ದರೆ ಮಾತ್ರ ವಿನಯ್ ಜೊತೆ ಚೆನ್ನಾಗಿರ್ತಾರೆ. ಆ್ಯಂಡ್ ಪ್ರತಾಪ್ ಜೊತೆ ಕೂಡ ಅಷ್ಟೇ, ಏನಾದರೂ ಬೆನಿಫಿಟ್ ಅನ್ನೋದಿದ್ದರೆ ಮಾತ್ರ ಪ್ರತಾಪ್ ಜೊತೆ ಕೂಡ ಚೆನ್ನಾಗಿರ್ತಾರೆ ಅನ್ನೋ ಅರ್ಥದಲ್ಲಿ ಅವರು ಹೇಳ್ತಾರೆ. ಆ್ಯಂಡ್ ಅದಾದಮೇಲೆ ಸಂಗೀತ ಅವರು ಒಂದು ಹೇಳಿರ್ತಾರೆ, ಈಗೋಯಿಸ್ಟಿಕ್ ಜಾಸ್ತಿ ಇದೆ ಕಾರ್ತಿಕ್ ಅವ್ರಿಗೆ ಅಂತ ಹೇಳಿ. ಸೊ ಅದಕ್ಕೆ ಕಾರ್ತಿಕ್ ಅವರು ಹೌದು ನನಗೆ ಈಗೋ ಇದೆ ಏನಿವಾಗ ಅಂತ ಹೇಳಿ ತುಂಬ ಒಂದು ಲೈಕ್ ಆ್ಯಟಿಟ್ಯೂಡಲ್ಲಿ ಕೇಳೋ ಥರ ನಮಗೆ ತೋರಿಸಿದ್ದಾರೆ. ಓಕೆ, ಈ ವಾರ ನನಗೆ ನಾಮಿನೇಷನಲ್ಲಿ ನಾವು ಇಷ್ಟೇ ನೋಡಿರೋದು. ಇಷ್ಟು ನೋಡಿರೋದ್ರಲ್ಲಿ ನನಗೆ ಏನು ಅನಿಸ್ತು ಅಂತ ಹೇಳಿ ಹೇಳೋದಾದರೆ, ಯಾವಾಗಲೂ ಕೂಡ ಸಂಗೀತ ಸಪ್ರೇಟ್ ಆಗಿರೋರು, ಬಟ್ ಈ ಸಲ ನಂಗೆ ಅನ್ಸೋ ಪ್ರಕಾರ ಕಾರ್ತಿಕ್ ಸಪ್ರೇಟ್ ಆಗ್ತಾರೆ ಅಂದ್ಕೊಳ್ತೀನಿ. Because Vinay ಅವರು ಕೂಡ ಕಾರ್ತಿಕ್ ಅವ್ರನ್ನೇ ಆಬ್ವಿಯಸ್ಲಿ ನಾಮಿನೇಟ್ ಮಾಡ್ಬೋದು. ಯಾಕಂದರೆ ನಿನ್ನೆದು ಹಾವು ಏಣಿ ಆಟದಲ್ಲಿ ನಾವು ನೋಡೋದಾದರೆ ಅಲ್ಲಿ ಎಲ್ಲರೂ ಒಂಥರ ಇದ್ದರೆ ಕಾರ್ತಿಕ್ ಅವ್ರನ್ನೇ ಎಲ್ಲರೂ ಲೈಕ್ ಸಪ್ರೇಟ್ ಮಾಡಿದ್ರು ಅಂತ ನಂಗೆ ಅನಿಸುತ್ತೆ. Because ಒಂದು ವಾರ ಸಂಗೀತ ಅವರು ಕೂಡ ಅದೇ ಥರ ಆಗಿದ್ದರು, ಈ ವಾರದಲ್ಲಿ ಬಂದು ಕಾರ್ತಿಕ್ ಅವ್ರಿಗೆ ಅದೇ ಥರ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಬಟ್ ಸೋಷಿಯಲ್ ಮೀಡಿಯಾ ಸಪೋರ್ಟರ್ಸ್ನ ನೋಡಿದ್ರೆ ಜಾಸ್ತಿ ಜನ ಕಾರ್ತಿಕ್ಗೂ ಕೂಡ ಸಪೋರ್ಟರ್ಸ್ ಇದ್ದಾರೆ. ಲೈಕ್ ಪ್ರತಾಪ್ ಮತ್ತು ಸಂಗೀತಂಗೆ ಬಿಟ್ಟರೆ ನೆಕ್ಸ್ಟ್ ಜಾಸ್ತಿ ಸಪೋರ್ಟರ್ಸ್ ಇರೋದೇ ಕಾರ್ತಿಕ್ಕಿಗೆ.
ತುಂಬ ಜನ ಅವರಿಗೆ ಕೂಡ ಸಪೋರ್ಟ್ ಮಾಡೋರಿದ್ದಾರೆ, ಅವರಿಗೆ ಕೂಡ ಫ್ಯಾನ್ ಬೇಸ್ ಚೆನ್ನಾಗೇ ಇದೆ. ಅವ್ರಿಗೂ ಕೂಡ ನನಗನ್ಸೋ ಪ್ರಕಾರ ವೋಟಲ್ಲೂ ಕೂಡ ಚೆನ್ನಾಗೇ ವೋಟ್ಸ್ ಬರ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಓಕೆ, ಇದಿಷ್ಟು Bigboss second ಪ್ರೋಮೋದಲ್ಲಿ ತೋರಿಸಿದ್ದು. ಆ್ಯಂಡ್ ಅಂದರೆ ಈ ವಾರ ನಾಮಿನೇಷನ್ ಓಪನ್ ನಾಮಿನೇಷನ್ ಆಗಿರೋದ್ರಿಂದ ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಂದಿದೆ ಗೊತ್ತಿಲ್ಲ. ಅಂದರೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಏನಂತ ಹೇಳಿ ಇವತ್ತು ಸಂಜೆನೇ ನೋಡಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಂದು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಹೇಳಿ. ಓಪನ್ ನಾಮಿನೇಷನ್ ಇರೋದ್ರಿಂದ ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ ಅವ್ರನ್ನ ಫೋಟೋನ ಹರಿದು ಹಾಕೋದು ಅಂದ್ಕೊಳ್ತೀನಿ. ಅಂದರೆ ನಮ್ರತಾ ಮತ್ತು ನಾನು ತುಕಾಲಿ ಅವ್ರದ್ದು ಏನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಅವ್ರು ಬಂದು ಅವ್ರ ಫೋಟೋನ ಹರಿದು ಡಸ್ಟ್ಬಿನಿಗೆ ಹಾಕೋ ಥರ ತೋರಿಸ್ತಾ ಇದ್ದಾರೆ. ಸೊ ಎಲ್ಲರದು ಕೂಡ ಅದೇ ಥರ ಇರ್ಬೋದು, ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಇನ್ನೇನು ಸ್ವಲ್ಪ ದಿನದಲ್ಲೇ Bigboss ಮುಗ್ದೋಗುತ್ತೆ. ಅಷ್ಟರಲ್ಲಿ ಮತ್ತೆ ಇನ್ನೊಂದು ಥರ ಜಗಳಗಳು ಸ್ಟಾರ್ಟ್ ಆಗಿದೆ. ಕಾರ್ತಿಕ್ ಅವ್ರು ಸಪ್ರೇಟ್ ಆಗಿದ್ದಾರೆ ಅಂತ ನನಗನ್ಸುತ್ತೆ. ಇವತ್ತು ಇನ್ನೇನು ಟಾಸ್ಕ್ ಇರುತ್ತೋ ಏನೋ ಗೊತ್ತಿಲ್ಲ, ಅಲ್ಲಿವರೆಗೂ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಅಲ್ಲಿ ತನಕ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.